ಕನ್ನಡ ತಮಿಳ್ನಿಂದ ಹುಟ್ಟಿರುವ ಭಾಷೆ ಎಂದು ಹೇಳಿಕೆ ನೀಡಿರುವ ಚಿತ್ರನಟ ಕಮಲ ಹಾಸನ್ ಅವರ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ ಬಣದ ಜಿಲ್ಲಾಧ್ಯಕ್ಷ ವೇಣು ನೇತೃತ್ವದಲ್ಲಿ ಮಂಡ್ಯದ ಸಂಜಯ್ ವೃತ್ತದಲ್ಲಿ ಅವರ ಪ್ರತಿಕೃತಿ ದಹಿಸಿ ಕಮಲ ಹಾಸನ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕಮಲ ಹಾಸನ್ ಅವರು ಈ ಕೂಡಲೇ ಕನ್ನಡ ಭಾಷೆಗೆ ಅವಮಾನ ಮಾಡಿದ್ದಕ್ಕಾಗಿ ಕ್ಷಮೆ ಯಾಚಿಸಬೇಕು ಎಂದು ಪ್ರತಿಭಟನೆಕಾರರು ಆಗ್ರಹಿಸಿದರು.
ಕನ್ನಡ ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ.
ಕರವೇ ಜಿಲ್ಲಾಧ್ಯಕ್ಷ ವೇಣು ಮಾತನಾಡಿ, ಕಮಲ ಹಾಸನ್ ಅನೇಕ ಕನ್ನಡ ಚಿತ್ರಗಳಲ್ಲೂ ನಟಿಸಿದ್ದಾರೆ. ಆದರೆ ಅವರ ಹೇಳಿಕೆಯಿಂದ ಕನ್ನಡಿಗರಿಗೆ ಅವಮಾನಿಸಿದಂತಾಗಿದೆ. ಅಲ್ಲದೆ ಕನ್ನಡಿಗರು ಹಾಗೂ ತಮಿಳರ ನಡುವೆ ದ್ವೇಷ ಹುಟ್ಟುವಂತೆ ಮಾಡಿದ್ದಾರೆ. ಕನ್ನಡ ಭಾಷೆಯ ಬಗ್ಗೆ ಹಗುರವಾಗಿ ಮಾತನಾಡಿದ್ದು ಸರಿಯಲ್ಲ ಎಂದು ಹೇಳಿದರು. ಶೀಘ್ರವೇ ನಟ ಕಮಲಹಾಸನ ಕನ್ನಡಿಗರ ಕ್ಷಮೆ ಕೇಳಬೇಕೆಂದು ಆಗ್ರಹಿಸಬೇಕು. ಇಲ್ಲವಾದರೆ ಅವರ ಚಿತ್ರಗಳನ್ನು ಪ್ರದರ್ಶನಕ್ಕೆ ಅವಕಾಶ ಕೊಡುವುದಿಲ್ಲ ಎಂದು ಎಚ್ಚರಿಸಿದರು.
ಏನು ಈ ಅವಿವೇಕಿ ಮೊನ್ನೆ ಒಂದು ಸಿನಿಮಾ ಪ್ರಮೋಷನ್ನಲ್ಲಿ ಒಂದು ಸ ಇದರಲ್ಲಿ ಆ ಕಮಲ್ ಹಾಸನ್ ಅನ್ನೋ ಒಬ್ಬ ನಟ ಕನ್ನಡ ತಮಿಳಿಂದ ಹುಟ್ಟದೆ ಅಂದ್ಬಿಟ್ಟು ಒಂದು ಅವಿವೇಕಿತನದ ದುರಹಂಕಾರದ ಒಂದು ಹೇಳಿಕೆಯನ್ನು ಕೊಡ್ತಾನೆ. ಅವನಿಗೆ ಏನಾರ ಒಂದು ಭಾಷಾ ಪ್ರಜ್ಞೆ ಇದೆಯಾ ಅನ್ನೋದು ಒಂದು ಪ್ರಶ್ನೆ, ಕನ್ನಡ ಪ್ರಶ್ನೆ. ಇವತ್ತೇನು ಒಂದು ಎರಡೂವರೆಯಿಂದ ಮೂರು ಸಾವಿರ ಇತಿಹಾಸ ಇರುವಂಥ ಕನ್ನಡ ಭಾಷೆ ಒಂದು ತಮಿಳ್ ಭಾಷೆಯಿಂದ ಹುಟ್ಟಿದೆ ಅಂತ ಒಂದು ಉದ್ದಟತನದ ಹೇಳಿಕೆಯನ್ನು ಕೊಡ್ತಾನೆ ಅಂದರೆ ಸುಮಾರು ಏಳೂವರೆ ಕೋಟಿ ಕನ್ನಡಿಗರ ಭಾವನೆಗೆ ಧಕ್ಕೆ ತರುವಂಥ ಹೇಳಿಕೆಯನ್ನು ಆ ಅವಿವೇಕಿ ಕೊಟ್ಟಿದ್ದಾನೆ. ಅವನೇನಾದರೂ ಅವನ ಸಿನಿಮಾ ಈಗ ಜೂನ್ ಐದನೇ ತಾರೀಕು ಅವನ ಸಿನಿಮಾ ಅವ್ನು ಬಿಡುಗಡೆ ಆಗ್ತದೆ, ಥರ್ಡ್ ಲೈಫ್ ಅಂತೇಳಿ. ಆ ಸಿನಿಮಾ ಬಿಡುಗಡೆ ಆಗಬಾರ್ದು ಅಂತೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇಡೀ ರಾಜ್ಯದಂತ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಏನು ಕನ್ನಡ ಮತ್ತು ಸಂಸ್ಕೃತಿ ಈ ನಾಡಿನ ಉದ್ದಗಲಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ. ನಿನ್ನೆ ವಾಣಿಜ್ಯ ಚಿತ್ರ ವಾಣಿಜ್ಯ ಚಿತ್ರಮಂಡಳಿಗೆ ಎಚ್ಚರಿಕೆ ಕೊಡುವಂಥದ್ದು ಮಾಡಿದ್ದೀವಿ. ಏನಾದ್ರು ಅವನ ಸಿನಿಮಾಗಳು ಏನಾರು ಕರ್ನಾಟಕದಲ್ಲಿ ಬಿಡುಗಡೆ ಆದರೆ ಆ ಥಿಯೇಟ್ರಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀವಿ.
ಜಿಲ್ಲಾ ಮಹಿಳಾ ಗೌರವಾಧ್ಯಕ್ಷರಾದ ಸುಜಾತಾ ಕೃಷ್ಣ ಮಾತನಾಡಿ, ಜೂನ್ ಐದರಂದು ಥಗ್ ಲೈಫ್ ಚಿತ್ರ ರಿಲೀಸ್ ಆಗುತ್ತಿದೆ. ಕಮಲ ಹಾಸನ್ ಕನ್ನಡ ಜನತೆಯ ಕ್ಷಮೆ ಕೇಳುವವರೆಗೂ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಅವರ ಚಿತ್ರವನ್ನು ಬಿಡುಗಡೆಯಾಗಬಾರದು ಎಂದು ಆಗ್ರಹಿಸಿದ್ದಾರೆ.
ವೇದಿಕೆ ರಾಜ್ಯಾದ್ಯಂತ ಹೋರಾಟ ನಡೆಸ್ತಾ ಇದೆ. ಅದರಲ್ಲೂ ಕಮಲ್ ಹಾಸನ್ ತುಂಬ ಪ್ರಾಚೀನವಾದಂಥ ಕನ್ನಡ ಭಾಷೆಯ ವಿರುದ್ಧ ಇವರು ಹೇಳಿಕೆ ಕೊಟ್ಟಿರುವಂಥದ್ದು ಬಹಳ ನೋವಿನ ಸಂಗತಿ ಕನ್ನಡಿಗರಿಗೆ.
ಅವ್ರ ಚಿತ್ರ ಏನು ತಗ್ ಲೈಫು ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಐದನೇ ತಾರೀಕು. ಕರ್ನಾಟಕ ರಾಜ್ಯಾದ್ಯಂತ ಅದನ್ನು ನಿಷೇಧ ಮಾಡಬೇಕು, ಚಿತ್ರ ಬಿಡುಗಡೆ ಆಗಬಾರ್ದು. ಯಾರೇ ಕನ್ನಡದ ಬಗ್ಗೆ ಮಾತಾಡಬೇಕಾದ್ರೂ ಎಚ್ಚರಿಕೆಯಿಂದ ಮಾತಾಡಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಕಾದಿದೆ ನಮ್ಮ ಕನ್ನಡಿಗರಿಂದ ಅನ್ನುವಂಥ ಮಾತನ್ನ ನಾನು ಹೇಳ್ತೀನಿ.
ಪ್ರತಿಭಟನೆಯಲ್ಲಿ ಶಂಕರೇಗೌಡ ಚಿದಂಬರ್, ಮಹಿಳಾ ಜಿಲ್ಲಾಧ್ಯಕ್ಷೆ ಭಾರತಿ ಕುಮಾರ್ ಸೇರಿದಂತೆ ಮತ್ತಿತರರಿದ್ದರು. ಡಾಕ್ಟರ್ ಅಂಬರೀಶ್ ಫೌಂಡೇಶನ್ ಸಮಾಜಮುಖಿ ಕೈಂಕರ್ಯಗಳ ವೇದಿಕೆ ಬೆಂಗಳೂರು, ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘ, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ, ಮಂಗಲ ಯುವ ಮುನ್ನಡೆ ವತಿಯಿಂದ ಡಾಕ್ಟರ್ ಎಂಎಚ್ ಅಂಬರೀಶ್ ಅವರ ಎಪ್ಪತ್ಮೂರನೇ ಜನ್ಮದಿನಾಚರಣೆ ಅಂಗವಾಗಿ ಅಂಬರೀಶ್ ಸೇವಾ ಪ್ರಶಸ್ತಿ, ಪ್ರತಿಭಾ ಪುರಸ್ಕಾರ, ಯುವ ವಿವೇಕ ಪುರಸ್ಕಾರ ಪ್ರದಾನ ಸಮಾರಂಭ ಮಂಡ್ಯ ನಗರದ ಕೆವಿ ಶಂಕರಗೌಡ ಸಭಾಂಗಣದಲ್ಲಿ ಜರುಗಿತು. ಇದೇ ವೇಳೆ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರು ಕನ್ನಡ ನುಡಿ ಸಾಹಿತ್ಯ, ಚಿಂತನೆ ಸಂಸ್ಕೃತಿಯಿಂದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಪ್ರಖ್ಯಾತ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಮನೋಹರ್, ಅಂತಾರಾಷ್ಟ್ರೀಯ ಮಟ್ಟದ ಪೂಜಾ ಕುಣಿತ ಕಲಾವಿದರಾದ ಸವಿತಾ ಅವರಿಗೆ ಅಂಬರೀಶ್ ಸೇವಾ ಪ್ರಶಸ್ತಿ ನೀಡಿ ಅಭಿನಂದಿಸಿದರು. ಬಳಿಕ ಮಾತನಾಡಿದ ಸುಮಲತಾ ಅಂಬರೀಶ್, ಚಿತ್ರನಟ ಅಂಬರೀಶ್ ಅವರ ಉದ್ದೇಶಗಳನ್ನು ಈಡೇರಿಸುವ ಗುರಿಯೊಂದಿಗೆ ಡಾಕ್ಟರ್ ಅಂಬರೀಶ್ ಫೌಂಡೇಶನ್ ತನ್ನ ಸೇವೆಯನ್ನು ರಾಜ್ಯಕ್ಕೆ ವಿಸ್ತರಿಸುವ ಮೂಲಕ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸಲಿದೆ. ಸಮಾಜಮುಖಿ ಕೆಲಸಗಳ ಮೂಲಕ ಅಂಬರೀಶ್ ಹುಟ್ಟುಹಬ್ಬ ಆಚರಿಸಲು ಡಾಕ್ಟರ್ ಅಂಬರೀಶ್ ಫೌಂಡೇಶನ್ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಜಿಲ್ಲೆಯಲ್ಲಿ ಸ್ಥಳೀಯವಾಗಿ ಸಾಧಕರನ್ನು ಗುರುತಿಸಿ ಅಭಿನಂದಿಸುವ ಕೆಲಸ ಮಾಡುತ್ತಿದೆ. ಅದನ್ನು ರಾಜ್ಯಕ್ಕೆ ವಿಸ್ತರಿಸಿ ಸಮಾಜದಲ್ಲಿರುವ ಬಡವರು, ಬಡ ವಿದ್ಯಾರ್ಥಿಗಳು, ಸಾಧಕ ಮಹಿಳೆಯರು, ಪರಿಸರ, ಕ್ರೀಡೆ, ಕಲೆ ಹೀಗೆ ಹಲವು ಕ್ಷೇತ್ರಗಳಲ್ಲಿ ದುಡಿಯುತ್ತಿರುವವರನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸ ಮಾಡಲಾಗುವುದು ಎಂದರು.
ಅಂಬರೀಷ್ ಅವರ ಎಪ್ಪತ್ತ ಮೂರನೆಯ ಹುಟ್ಟುಹಬ್ಬ. ಅಂಬರೀಷ್ ಅವರು ಇದ್ದಂಥ ಕಾಲದಲ್ಲಿ ನಮ್ಮ ಮನೆಗೆ, ಅಂದರೆ ಬೆಂಗಳೂರು ಮನೆಗೆ ಸಾವಿರಾರು ಲಕ್ಷಾಂತರ ಜನ ಅಭಿಮಾನಿಗಳು ಬಂದು ಅವರ ಒಂದು ಹುಟ್ಟುಹಬ್ಬವನ್ನು ಅಲ್ಲೇ ಸಂಭ್ರಮದಿಂದ ಎಷ್ಟು ಗ್ರ್ಯಾಂಡಾಗಿ ಆಚರಿಸ್ತಿದ್ರು ಅನ್ನೋದು ನನಗೆ ನನಗೆ ನೆನಪಿದೆ. ಅಂಬರೀಷ್ ಅವರು ತೀರ್ಕೊಂಡ ಆದಮೇಲೆ ನಾನು ಈ ಒಂದು ಅವರ ಒಂದು ಕ್ಷೇತ್ರಕ್ಕೆ ನಾನು ಸಂಸದೆಯಾಗಿ ಆಯ್ಕೆ ಆದಮೇಲೆ ನಾನು ಒಂದು ಮಾತು ಕೊಟ್ಟಿದ್ದೆ, ಇನ್ನು ಮುಂದೆ ಅಭಿಮಾನಿಗಳೊಂದಿಗೆ ಮಾತ್ರ ನಾನು ಇಲ್ಲೇ ಮಂಡ್ಯದ ಮಂಡ್ಯಕ್ಕೆ ಬಂದು ಅಂಬರೀಷ್ ಅವರ ಪ್ರತಿ ಒಂದು ಹುಟ್ಟುಹಬ್ಬವನ್ನು ಮಂಡ್ಯದಲ್ಲೇ ಆಚರಿಸೋದು ಅನ್ನುವಂಥ ಮಾತನ್ನು ಹೇಳಿದ್ದೆ. ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ಅನ್ನು ನಾವು ಸ್ಥಾಪಿಸಿದ್ದು ಅಂಬರೀಷ್ ಅವರ ಒಂದು ಆ ಒಂದು ಗುಣ ಏನಿತ್ತು ಅವರಲ್ಲಿ, ತುಂಬ ತುಂಬ ಸುದೀರ್ಘವಾಗಿ, ತುಂಬ ಸುಂದರವಾಗಿ ಕಳೆದ ವರ್ಷನೂ ನಮ್ಮೊಂದಿಗೆ ಅವರು ಶೇರ್ ಮಾಡ್ಕೊಂಡಿದ್ರು ಶಂಕರೇಗೌಡರು. ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವ್ರು ಮಾತಾಡುವಾಗೆಲ್ಲ ನನಗೆ ಗೊತ್ತಿಲ್ಲದೆ ಇರೋ, ತಿಳಿದಿರೋ ತಿಳಿದೇ ಇರೋಂಥ ಹೊಸ ಹೊಸ ವಿಷಯಗಳು ನನಗೆ ಗೊತ್ತಾಗ್ತಿದೆ ಅಂಬರೀಷ್ ಅವ್ರ ಬಗ್ಗೆ. ಎಷ್ಟೊಂದು ವಿಷಯಗಳು ನನಗೆ ಗೊತ್ತಿರಲಿಲ್ಲ. ಈ ಒಂದು ಮಾಹಿತಿ ಎಲ್ಲ ಅವರಿಂದ ನಾನು ಪ್ರತಿ ಸಲ ಒಂದು ರೀತಿ ಕಲಿತಾ ಇದ್ದೀನಿ. ಅಂಬರೀಷ್ ಅವರು ಯಾವ ರೀತಿ ನಡ್ಕೊಂಡಿದ್ರು, ಅವರು ಸಂಸದರಾಗಿರ್ಬೋದು, ಕೇಂದ್ರ ಮಂತ್ರಿ ಆಗಿದ್ರು, ಆಮೇಲೆ ಇಲ್ಲಿ ರಾಜ್ಯದಲ್ಲಿ ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ರು.
ಸಮಾರಂಭದಲ್ಲಿ ನಿವೃತ್ತ ಪ್ರಾಂಶುಪಾಲ ಶಂಕರೇಗೌಡ, ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘ ಅಧ್ಯಕ್ಷ ಬೇಲೂರು ಸೋಮಶೇಖರ್, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಅಧ್ಯಕ್ಷ ಮಂಗಲ ಎಂ ಯೋಗೇಶ್, ಕಾರ್ಯದರ್ಶಿ ಕೆಪಿ ಅರುಣಕುಮಾರಿ ಇದ್ದರು. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳನ್ನು ಮುಚ್ಚಲು ಆದೇಶಿಸಿರುವ ಸರ್ಕಾರದ ಕ್ರಮ ವಿರೋಧಿಸಿ ಬಿಜೆಪಿಯ ವೈದ್ಯಕೀಯ ಪ್ರಕೋಷ್ಠದ ವತಿಯಿಂದ ಡಾಕ್ಟರ್ ಸದಾನಂದ ನೇತೃತ್ವದಲ್ಲಿ ಮಂಡ್ಯ ನಗರದ ಜಿಲ್ಲಾಸ್ಪತ್ರೆ ಎದುರು ಕಪ್ಪುಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಿದರು. ರಾಜ್ಯ ಸರ್ಕಾರ, ಆರೋಗ್ಯ ಸಚಿವ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
ಭಾರತ್ ಮಾತಾ ಕಿ. ನಾಯಿ ಕಚ್ಚಿದರೂ ಔಷಧಿ ನೀಡಲು ಯೋಗ್ಯತೆ ಇಲ್ಲದ ರಾಜ್ಯ ಸರ್ಕಾರಕ್ಕೆ, ಆಸ್ಪತ್ರೆಗಳನ್ನು ನಿರ್ವಹಣೆ ಮಾಡಲು ಮೀನಮೇಷ ಇಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಡ ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮೆಡಿಕಲ್ ಮಾಫಿಯಾದೊಂದಿಗೆ ಕೈ ಜೋಡಿಸಿರುವ ರಾಜ್ಯ ಸರ್ಕಾರಕ್ಕೆ, ಮೆಡಿಕಲ್ ಮಾಫಿಯಾ ಬಡವರಿಗೆ ಅಯ್ಯಯ್ಯೋ, ರೈತರಿಗೆ, ಪ್ರಗತಿಗರಿಗೆ ಅಯ್ಯಯ್ಯೋ.
ಡಾಕ್ಟರ್ ಸದಾನಂದ ಮಾತನಾಡಿ, ಜನೌಷಧಿ ಕೇಂದ್ರ ಮುಚ್ಚಿ ಬಡವರ ಜೀವ ಹಿಂಡುತ್ತಿದ್ದಾರೆ. ಖಾಸಗಿ ಮೆಡಿಕಲ್ ಮಾಫಿಯಾಗೆ ಮಣಿದು ಜನೌಷಧಿ ಕೇಂದ್ರವನ್ನು ಬಂದ್ ಮಾಡಿದ್ದಾರೆ. ಮೋದಿ ಸರ್ಕಾರದ ಯೋಜನೆಗಳ ವಿರುದ್ಧ ಕಾಂಗ್ರೆಸ್ ಸರ್ಕಾರ ದ್ವೇಷ ಸಾಧಿಸುತ್ತಿದೆ. ದ್ವೇಷದ ರಾಜಕಾರಣ ಬಿಟ್ಟು ಬಡವರಿಗಾಗಿ ಜನೌಷಧಿ ಕೇಂದ್ರ ಉಳಿಸುವಂತೆ ಆಗ್ರಹಿಸಿದರು.
ಸರ್, ಏನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಪ್ರತಿ ಕುಟುಂಬಕ್ಕೂ, ಬಡ ಕುಟುಂಬಕ್ಕೆ ಅನುಕೂಲ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮತ್ತು ಕೈಗೆಟುವ ದರದಲ್ಲಿ ಕೈಗೆಟ್ಟ ದ ಔಷಧಿ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಒಂದು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರವನ್ನು ಎರಡು ಸಾವಿರದ ಹದಿನಾಲ್ಕರನ್ನು ಅನುಷ್ಠಾನಗೊಳಿಸಿದ್ದಾರೆ. ಈ ಒಂದು ಏನು ಒಂದು ಜನ ಜನೌಷಧಿ ಆರೋಗ್ಯದಿಂದ ಬಡವರಿಗೆ ಸರಿಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ಕೋಟಿ ರೂಪಾಯಿ ಉಳಿತಾಯವಾಗಿದೆ. ಏನೋ ಒಂದು ರಾಜ್ಯದಲ್ಲಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥ ಜನೌಷಧಿ ಕೇಂದ್ರಗಳನ್ನು ಏನು ತಾಂತ್ರಿಕ ದೋಷದವನ್ನು ಇಟ್ಟುಕೊಂಡು ಏನೋ ಒಂದು ಮುಚ್ಚಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇರ್ತಕ್ಕಂಥ ಏನು ರಾಜ್ಯ ಸರ್ಕಾರ, ಹಾಗೆ ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಯನ್ನು ಕತ್ತಿಗೆ ಕತ್ತರಿ ಹಾಕುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಾಗೆ ಏನು ಬಡವರ ಪರವಾಗಿ ಅನ್ಯಾಯವನ್ನು ಈ ಕ್ಯಾ ಈ ಸರ್ಕಾರ ಮಾಡ್ತಾ ಇದೆ. ಅದು ಎಲ್ಲದಕ್ಕಿಂತನೂ ಮಿಗಿಲಾಗಿ ಏನೋ ಒಂದು ಮೋದಿಯವರ ಭಾವಚಿತ್ರವನ್ನು ಹಾಕಿದ್ದಾರೆ. ಮೋದಿಯವರು ಒಂದು ಏನು ಹಿಂದುಳಿದ ವರ್ಗದ ನಾಯಕರಾಗಿರೋದ ನಾಯಕರಾಗಿದ್ದಾರೆ ಅನ್ನೋ ಒಂದು ಅದನ್ನು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅದೊಂದಕ್ಕೋಸ್ಕರ ಈ ಒಂದು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದೊಂದು ಭಾಗ ಆದರೆ ಇನ್ನೊಂದು ಭಾಗ ಏನು ಒಂದು ಇತ್ತ ಏನು ನಮಗೆ ಒಂದು ಬಡವರಿಗೆ ಏನು ಜನೌಷಧಿ ಏನಿದೆಯಲ್ಲ ಅದು ಅದಕ್ಕೂ ಕತ್ತಿ ಬಿದ್ದಿದ್ದು, ಏನು ರಾಜ್ಯ ಸರ್ಕಾರ ಏನು ಔಷಧಿಯನ್ನು ಕೊಡಬೇಕಾಗಿರ್ತಕ್ಕಂಥ ಅದರಲ್ಲೂ ಸಂಪೂರ್ಣವಾಗಿ ಕೊಡೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ. ಆದರೂ ಅದೊಂದು ಅದೊಂದು ಜೊತೆಗೆ ಏನಾಗಿದೆ ಅಂತಂದರೆ ಒಂದು ಮೋದಿಯವರ ಭಾವಚಿತ್ರಕ್ಕೆ ಮೇಯ್ನಾಗಿ ಅವರು ಭಾವಚಿತ್ರ ಹಾಕಿರೋದೇ ಅವ್ರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇರೋದಂಥ ಆಗ್ತಾ ಇರತಕ್ಕಂಥ ಒಂದು ಇದಾಗಿದೆ. ಇದನ್ನೆಲ್ಲ ಬಿಟ್ಟು ಏನೋ ಒಂದು ರಾಜ್ಯದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಇರ್ತಕ್ಕಂಥ ಏನೋ ಒಂದು ಮೂಲಭೂತ ಸೌಲಭ್ಯಗಳನ್ನು ಕೊಡಲಿಕ್ಕೆ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ವಿಫಲವಾಗಿದೆ. ಅದರಲ್ಲಿ ಆಗ್ತಾ ಇರತಕ್ಕಂಥ ವ್ಯಾಪಕವಾದ ಭ್ರಷ್ಟಾಚಾರ ಆಗ್ಬೋದು, ಒಂದು ಕಮಿಷನ್ ದಂಧೆ ಆಗಿರ್ಬೋದು, ಹಾಗೂ ಒಂದು ಏನು ಔಷಧಿಗಳ ಪೂರೈಕೆ ಸರಬರಾಜು ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲನೂ ಪ್ರತಿಯೊಂದು ಆರೋಗ್ಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡ ಡಾಕ್ಟರ್ ಸಿದ್ದರಾಮಯ್ಯ, ನಗರ ಘಟಕದ ಅಧ್ಯಕ್ಷ Vasantha, doctor Manchegowda, bakery Aravind, C T Manjunath, Naganand, Nithyananda, Siddaraju ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸರ್ಕಾರಿ ಪ್ರೌಢಶಾಲೆಗಳ ನೂರು ವಿದ್ಯಾರ್ಥಿಗಳಿಗೆ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಮತ್ತು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಸಾಧಕರಿಗೆ ಅಭಿನಂದನಾ ಸಮಾರಂಭವನ್ನು ಜೂನ್ ಒಂದರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಗರದ ಶ್ರೀ ಲಕ್ಷ್ಮೀ ಜನಾರ್ದನ ಪ್ರೌಢಶಾಲೆಯಲ್ಲಿ ಆಯೋಜಿಸಲಾಗಿದೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಂಡಹಳ್ಳಿ ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲು ಅವರ ಅಭಿಮಾನಿ ಬಳಗವು ನಿರ್ಧರಿಸಿದೆ ಎಂದರು. ಕಾರ್ಯಕ್ರಮವನ್ನು ಸಚಿವರ ಸಹೋದರ ಲಕ್ಷ್ಮೀಕಾಂತ್ ಉದ್ಘಾಟಿಸಲಿದ್ದು, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಅಧ್ಯಕ್ಷತೆ ವಹಿಸುವರು. ವಿಶ್ರಾಂತ ಪ್ರಾಂಶುಪಾಲ ಎಸ್ಬಿ ಶಂಕರೇಗೌಡ ಅವರು ಪ್ರಧಾನ ಭಾಷಣ ಮಾಡಲಿದ್ದು, ಮನ್ಮುಲ್ ಅಧ್ಯಕ್ಷ ಶಿವಪ್ಪ, ಮೂಡಾ ಅಧ್ಯಕ್ಷ ನಯೀಂ ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳು, ಕಾಂಗ್ರೆಸ್ ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ದಿನಾಂಕ ಒಂದನೇ ತಾರೀಕು ಕರ್ನಾಟಕ ಸರ್ಕಾರದ ಕೃಷಿ ಮತ್ತು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಜಿಲ್ಲೆಯ ಹೆಮ್ಮೆಯ ಮಗ ಚಲುವರಾಯಸ್ವಾಮಿರವರ ಹುಟ್ಟುಹಬ್ಬ ಇದೆ. ಆ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ನಾವು ಅವರೆಲ್ಲ ಅಭಿಮಾನಿಗಳು ಸೇರಿ ಮಂಡ್ಯ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗವನ್ನು ಮಾಡಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ, ಸರ್ಕಾರಿ ಶಾಲೆಯ ವ್ಯಾಸಂಗ ಮಾಡಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ಮಂಡ್ಯ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು ಅಂತೇಳಿ ನೂರು ಜನ ವಿದ್ಯಾರ್ಥಿಗಳ ಪಟ್ಟಿಯನ್ನು ಈಗಾಗಲೇ ನಾವು ಡಿ ಡಿ ಪಿ ಐ ಅವರಿಂದ, ಈಗ ಜಿಲ್ಲೆಯಲ್ಲಿ ಮಾರ್ಕ್ಸ್ ಯಾರು ಪಡೆದಿದ್ದಾರೆ ಅನ್ನುವಂಥದ್ದೆಲ್ಲ ಅವ್ರ ಹತ್ರ ಇದೆ, ಅವರಿಂದ ತಗೊಂಡು ಆ ನೂರು ಜನ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾದಂಥ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಒಂದಷ್ಟು ಸಾಧಕರುಗಳಿಗೆ ಒಂದಷ್ಟು ಚಲುವರಾಯಸ್ವಾಮಿರವರು ಹುಟ್ಟುಹಬ್ಬದ ಪ್ರಯುಕ್ತ ಅಭಿನಂದನೆಯನ್ನು ಕೂಡ ಮಾಡ್ತಾಯಿದ್ದೀವಿ. ಅದರಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ನಮ್ಮ ಮಿಮ್ಸ್ನ ನಿರ್ದೇಶಕರಾದಂಥ ಡಾಕ್ಟರ್ ನರಸಿಂಹಸ್ವಾಮಿರವರು ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಎಲೆಮರೆಕಾಯಿಯಂತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಮದ್ದೂರು ಮಹಿಳಾ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಾದ ಕೆ ಬಿ ನಾರಾಯಣರವರು, ತಾವೆಲ್ಲರೂ ನೋಡಿದ್ದೀರಿ. ಮಮತೆಯ ಮಡಿಲು ಅನ್ನದಾಸೋಹ ಕಾರ್ಯಕ್ರಮ ಗ ಅಲ್ಲಿ ಮಂಡ್ಯ ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿ ನಿರ್ವಹಿಸಿಕೊಂಡು ಹೋಗ್ತಾ ಇರ್ತಕ್ಕಂಥ ಮಂಗಳಾ ಎಂ ಯೋಗೀಶ್ರವರು ಮತ್ತು ಸಾವಯವ ಕೃಷಿ ಇಲ್ಲಿ ಕೆ ಜಿ ಅನಂತರಾವ್ ಅಂತೇಳಿ ಅವರು ಸಾವಯವ ಕೃಷಿನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮತ್ತು ಕೃಷಿ ಕ್ಷೇತ್ರದಲ್ಲಿ ಸುಕನ್ಯಾ ದೇವಿ ಅಂತೇಳಿ ಇವರು ಒಂದು ಮಾದರಿ ಬೇಸಾಯ ಕ್ರಮವನ್ನು ನಡೆಸ್ಕೊಂಡು ಬರ್ತಾಯಿದ್ದಾರೆ. ಇವ್ರುಗಳಿಗೆ ನಾವು ಚಲುವರಾಯ ಸ್ವಾಮಿರವರು ಹುಟ್ಟುಹಬ್ಬದ ಪ್ರಯುಕ್ತ ಅವ್ರಿಗೆ ಹೆಸರಿನಲ್ಲಿ ಪ್ರಶಸ್ತಿಯನ್ನು ನೀಡಿ ಅಭಿನಂದನೆಯನ್ನು ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಂಕರೇಗೌಡ ಮಹಾವಿದ್ಯಾಲಯದ ನಿವೃತ್ತ ಪ್ರಾಂಶುಪಾಲರಂತ ಎಸ್ ಬಿ ಶಂಕರೇಗೌಡರು ಕಾರ್ಯಕ್ರಮದ ಕುರಿತು ಮಾತನಾಡಲಿದ್ದಾರೆ.
ಕಾಂಗ್ರೆಸ್ ಕೆಡಿಪಿ ಸದಸ್ಯ ಸಿಎಂ ದ್ಯಾವಪ್ಪ ಮಾತನಾಡಿ, ಸಚಿವರ ಜನ್ಮದಿನದ ಹಿನ್ನೆಲೆ ಮಂಡ್ಯ ಕೃಷಿ ವಿವಿ, ವಿಸಿ ಫಾರಂ, ಮಿಮ್ಸ್ ರಕ್ತಕೋಶ, ರೆಡ್ ಕ್ರಾಸ್, ಡಿಆರ್ಪಿಬಿ ಫೌಂಡೇಶನ್ ವತಿಯಿಂದ ಜೂನ್ ಮೂರರಂದು ವಿಸಿ ಫಾರಂನ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ರಕ್ತದಾನ ಶಿಬಿರವನ್ನು ಶಾಸಕ ಪಿ ರವಿಕುಮಾರ್ ಗೌಡ ಉದ್ಘಾಟಿಸಲಿದ್ದು, ಕೃಷಿ ವಿವಿಯ ಡೀನ್ ಫಾತಿಮಾ ಅಧ್ಯಕ್ಷತೆ ವಹಿಸುವರು. ಸಚಿವರ ಪುತ್ರ ಸಚಿನ್ ಚಲುವರಾಯಸ್ವಾಮಿ ಅವರು ಉಪಸ್ಥಿತರಿರಲಿದ್ದಾರೆ ಎಂದು ವಿವರಿಸಿ, ಉಭಯ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಹಿತೈಷಿಗಳು, ಅಭಿಮಾನಿಗಳು ಭಾಗವಹಿಸುವಂತೆ ಮನವಿ ಮಾಡಿದರು. ಮೈಶುಗರ್ ಆವರಣದಲ್ಲಿ ಮರ ಕಡಿದಿರುವ ಸಂಬಂಧ ಬಿಜೆಪಿ ಮುಖಂಡ ಶಿವಕುಮಾರ್ ಅವರು ಮೈಶುಗರ್ ಅಧ್ಯಕ್ಷರ ಮೇಲೆ ಇಲ್ಲಸಲ್ಲದ ಹಾಗೂ ಆರೋಪ ಮಾಡಿದ್ದು, ಈ ಸಂಬಂಧ ದಾಖಲೆಗಳನ್ನು ಬಿಡುಗಡೆ ಮಾಡಬೇಕು. ಸಾಕ್ಷ್ಯಾಧಾರರಹಿತ ಆರೋಪ ಮಾಡಿರುವ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಲಾಗುವುದು ಎಂದು ಎಚ್ಚರಿಸಿದರು.
ಬ್ಲಡ್ ಡೊನೇಟ್ ಕ್ಯಾಂಪಲ್ಲಿ ಅದು ಉದ್ಘಾಟನೆಯನ್ನು ನಮ್ಮ ಮಂಡ್ಯ ಶಾಸಕರಾದಂಥ ರವಿಕುಮಾರ್ ಮಾಡ್ತಾರೆ.
ಆಮೇಲೆ ಅಲ್ಲಿ ಡೀನ್ ಆಗಿರುವಂಥ, ನಾನು ನಿಮ್ಗೆ ತಲುಪಿಸ್ತೀನಿ, ಅದು ರೆಡಿ ಆಯ್ತು. ಆ ಡೀನು ಪಿ ಅಲ್ಲಿ ಫಾತಿಮಾ ಅಂತ ಡೀನ್, ಕೃಷಿ ವಿಶ್ವವಿದ್ಯಾನಿಲಯ ಮುಖ್ಯಸ್ಥರು, ಕೃಷಿ ವಿಶ್ವವಿದ್ಯಾನಿಲಯ ವಿ ಸಿ ಫಾರಮ್ಮು. ಹಾಗೆಯೇ ಇವರು ನಮ್ಮ ಚಲುವರಾಯ ಸ್ವಾಮಿಯವರ ಸುಪುತ್ರರು, ಚಲನಚಿತ್ರ ನಟರಾದಂಥ ಸಚಿನ್ ಚಲುವರಾಯ ಸ್ವಾಮಿಯವರು ಕೂಡ ಬರ್ತಾರೆ. ಆಮೇಲೆ ಮಾಜಿ ಶಾಸಕರಾಗಿರುವಂಥ ಎಚ್ ಬಿ ರಾಮು ಅವರು, ಸಿ ಡಿ ಗಂಗಾಧರ್ ಅವರು, ಅಲ್ಲಿ ವಿಶ್ವವಿದ್ಯಾನಿಲಯದ ಒಂದು ಈಗ ಉಸ್ತುವಾರಿ ನೋಡ್ಕೊತಾ ಇರುವಂಥ ಅರುಣಿಕುಮಾರ್ ಅವರು ಇರ್ತಾರೆ. ಹೀಗೆ ಈ ಕಾರ್ಯಕ್ರಮಕ್ಕೂ ಕೂಡ ಯಶಸ್ವಿ ಮಾಡಬೇಕು ಅಂತ ನಮ್ಮ ಪಕ್ಷದ ಕಾರ್ಯಕರ್ತರನ್ನು ಕೂಡ ಮನವಿ ಮಾಡ್ತೀವಿ. ಹಾಗೆಯೇ ಮೊನ್ನೆ ಬಿ ಜೆ ಪಿಯ ಒಬ್ಬ ಕಾರ್ಯಕರ್ತರು, ಬಿ ಜೆ ಪಿಯ ಮಾಜಿ ಕೌನ್ಸಿಲರು, ನಾಮ ಸರ್ಕಾರದ ನಾಮ ನಿರ್ದೇ ನಿರ್ದೇಶಿತ ಸದಸ್ಯರು ನಮ್ಮ ಮೈಸೂಗರ್ ಕಂಪ್ನಿ ಬಗ್ಗೆ ಆ ಭಾಳಷ್ಟು ಆಪಾದನೆಗಳನ್ನು ಮಾಡಿದ್ದಾರೆ. ಆ ಆಪಾದನೆಗಳೇನಾದ್ರೂ ಅವರು ಸಾಬೀತು ಮಾಡಿದ್ರೆ ಅವ್ರು ಹೇಳ್ದಂಗೆ ನಾವು ಕೇಳ್ತೀವಿ. ಒಂದು, ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡ್ತಾ ಇದ್ದೀವಿ. ಈಗ ಆಲ್ರೆಡಿ ಹೂಡಿದ್ದೀವಿ ಅವ್ರ ಮೇಲೆ. ಇಪ್ ನೋಟಿಸು ಈಗ ಸದ್ಯದಲ್ಲೇ ಹೋಗುತ್ತೆ. ಇಪ್ಪತ್ತೈದು ಲಕ್ಷಕ್ಕೆ ಮಾನನಷ್ಟ.
ಗೋಷ್ಠಿಯಲ್ಲಿ ಮುಖಂಡರಾದ ರಮೇಶ್, ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಸಮಿತಿ ಜಿಲ್ಲಾಧ್ಯಕ್ಷ ಕೃಷ್ಣ ಸಾತನೂರು, ಅಲ್ಪಸಂಖ್ಯಾತ ಸಮಿತಿ ಜಿಲ್ಲಾಧ್ಯಕ್ಷ ಮುಜಾಹಿದ್ ಅಲಿಖಾನ್, ಪರಿಶಿಷ್ಟ ಜಾತಿ ಘಟಕದ ಉಪಾಧ್ಯಕ್ಷ ವಿಜಯಕುಮಾರ್ ಇದ್ದರು. ವಂದೇ ಮಾತರಂ ಸೇವಾ ಟ್ರಸ್ಟ್, ವಂದೇ ಮಾತರಂ ಯುವ ಸಂಘ, ಮಾತೃಭೂಮಿ ವೃದ್ಧಾಶ್ರಮ ವತಿಯಿಂದ ಸರ್ಕಾರಿ ಶಾಲೆ ಉಳಿಸುವ ಅಭಿಯಾನ ಮಂಡ್ಯ ನಗರದ ಸಂಜಯ ವೃತ್ತದಲ್ಲಿ ನಡೆಯಿತು. ಸರ್ಕಾರಿ ಶಾಲೆ ಗುಣಮಟ್ಟವನ್ನು ಹೆಚ್ಚಿಸಿ ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ದಾಖಲಿಸಲು ಆಗ್ರಹಿಸಿದರು. ವಂದೇ ಮಾತರಂ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ನಾಗಣ್ಣ ಮಾತನಾಡಿ, ಪ್ರತಿ ವರ್ಷ ನೂರಾರು ಶಾಲೆಗಳು ಮುಚ್ಚಿ ಹೋಗುವ ಹಂತವನ್ನು ತಲುಪಿದೆ. ಸರ್ಕಾರಿ ಶಾಲೆಗಳ ಕಟ್ಟಡಗಳು ಶಿಥಿಲಾವಸ್ಥೆಯನ್ನು ತಲುಪಿದೆ. ಉತ್ತಮ ಆಡಳಿತ ವ್ಯವಸ್ಥೆಯನ್ನು ಕೂಡ ಹೊಂದಿಲ್ಲ. ಹೀಗಾಗಿ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಲು ಪೋಷಕರು ಮುಂದಾಗುತ್ತಿದ್ದಾರೆ. ಒಂದೇ ಸೂರಿನಡಿ ಎಲ್ಕೆಜಿಯಿಂದ ಎಸ್ಎಸ್ಎಲ್ಸಿವರೆಗೆ ಗುಣಮಟ್ಟದ ಶಿಕ್ಷಣ ದೊರೆಯಬೇಕೆಂದು ಆಗ್ರಹಿಸಿದರು.
ವರ್ಷ ವರ್ಷ ಪ್ರತಿ ವರ್ಷ ಕನ್ನಡ ಶಾಲೆಗಳು ಮುಚ್ಚೋಗ್ತದವೆ, ಸಾವಿರಾರು ಶಾಲೆಗಳು ಮುಚ್ಚತವೆ, ಸಾವಿರಾರು ಶಾಲೆಗಳು ಶಿಥಿಲವಾಗ್ತದವೆ, ಸಾವಿರಾರು ಶಾಲೆ ಮಕ್ಕಳು ಬೀದಿಗೆ ಬರ್ತದವೆ. ನಾವು ಸರ್ಕಾರಿ ಶಾಲೆ ಉಳಿಸೋ ಅಭಿಯಾನ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಬನ್ನಿ, ಸರ್ಕಾರದ ಸವಲತ್ತುಗಳು ಎಲ್ಲ ಬೇಕು ನಿಮಗೆ, ಆದರೆ ಸರ್ಕಾರಿ ಶಾಲೆಗಳ ಬೇಡವಾ ಅಂತ ಕೇಳ್ತಾ ಇದೀವಿ ನಾವು. ಯಾಕಂದ್ರೆ ಸರ್ಕಾರದ ಒಂದು ಬಿಟ್ಟಿ ಅಕ್ಕಿ ಇರ್ಬೋದು, ಏನು ವಿದ್ಯುತ್ ಶಕ್ತಿ ಇರ್ಬೋದು, ಏನು ಎರಡು ಸಾವಿರ ರೂಪಾಯಿ ದುಡ್ಡು ಇರ್ಬೋದು, ಬಸ್ ಪಾಸ್ ಇರ್ಬೋದು, ಎಲ್ಲದೂ ಪಿಂಚಣಿ ಏಜ್ ಇರ್ಬೋದು, ಎಲ್ಲ ಸವಲತ್ತುಗಳನ್ನು ಉಚಿತವಾಗಿ ತಗೋತೀರ. ಆದರೆ ಸರ್ಕಾರಿ ಶಾಲೆ ಬೇಡವಾ? ತುಂಬ ಜನ ಎಲ್ಲರೂ ಸಹ ಈಗ ವಿದ್ಯಾಭ್ಯಾಸ ಖಾಸಗೀಕರಣವಾಗ್ತಾಯಿದೆ. ದಿನೇ ದಿನೇ ಸರ್ಕಾರಿ ಶಾಲೆಗಳು ಮುಚ್ತಾ ಇದ್ದರೆ ಖಾಸಗಿ ಶಾಲೆಗಳು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಏರಿದು ತುಂಬ ಉನ್ನತವಾಗಿ ಬೆಳೀತಿದ್ದಾವೆ. ಅದರಿಂದ ನಾವು ಪ್ರತಿ ಜಿಲ್ಲೆಯಾದ್ಯಂತ ಒಂದು ಸರ್ಕಾರಿ ಶಾಲೆ ಉಳಿಸೋ ಅಭಿಯಾನ ಮಾಡ್ತಾಯಿದ್ದೀವಿ. ಸಂಬಂಧಪಟ್ಟ ಇಲಾಖೆಯವರು ನಾವೇನು ಅಂತಂದರೆ ಪ್ರತಿ ಒಂದು ಪಂಚಾಯತಿಗೊಂದು ಒಂದೇ ಸೂರಿನಡಿ ಎಲ್ ಕೆ ಜಿಯಿಂದ ಹಿಡಿದು ಹತ್ತನೇ ತರಗತಿ ತನಕ ಒಂದು ಒಂದು ಶಾಲೆ ಪ್ರಾರಂಭಿಸಿ ಆ ಶಾಲೆಯಲ್ಲಿ ಪ್ರತಿಯೊಂದು ಹಳ್ಳಿಗಳಿಗೆ ಉಚಿತವಾಗಿ ಬಸ್ ಬಿಟ್ಟು ಆ ಬಸ್ಸಿನಿಂದ ಮಕ್ಕಳು ಕರೆತಂದು ಒಂದು ಒಂದೇ ಸೂರಿನಡಿ ಒಂದು ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಖಾಸಗಿ ಕೆಲವರು ಹೇಳ್ತಾ ಇರ್ತಾರೆ, ಖಾಸಗಿ ಸರ್ಕಾರಿ ಶಾಲೆಯಲ್ಲಿ ಮಾಸ್ಟರ್ಗಳು ಸರಿಗೆ ಪಾಠ ಮಾಡಲ್ಲ, ಅದಕ್ಕೆ ನಾವು ಕಾನ್ವೆಂಟಿಗೆ ಸೇರಿಸ್ತೀವಿ ಅಂತ. ಏನಿಲ್ಲ, ಕೆಲವರು ಕೆಲವರು ಆ ಥರ ಮಾಡ್ತಾರೆ. ಆದರೆ ಏನು ಬೇಡ, ಮುಂದಿನ ದಿನಗಳಲ್ಲಿ ಏನು ಸರ್ಕಾರ ಸರ್ಕಾರಿ ಶಾಲೆಗಳಿಗೆ ಒಳ್ಳೆ ವಿದ್ಯಾಭ್ಯಾಸ ಇರುವಂಥ ಶಿಕ್ಷಕರನ್ನು ನೇಮಿಸಿ ಎಲ್ ಕೆ ಜಿಯಿಂದ ಒಂದು ಹತ್ತನೇ ತರಗತಿ ತನಕ ಒಂದು ಕನ್ನಡ ಮತ್ತು ಇಂಗ್ಲೀಷ್ ಎರಡ ಮಾಧ್ಯಮವನ್ನು ಪ್ರಾರಂಭಿಸಿ ಉನ್ನತ ವಿದ್ಯೆ ಕೊಟ್ಟರೆ ಖಾಸಗಿ ಶಾಲೆಗೆ ಹೋಗಲ್ಲ ಅಂತ ಹೇಳ್ತೀನಿ.
ರಾಜ್ಯ ಮಹಿಳಾ ಪ್ರಶಸ್ತಿ ಪುರಸ್ಕೃತರಾದ ಕೃಪಾ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ವೇಣು, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಘಟಕದ ಸದಸ್ಯ ಚಿದಂಬರ ಇನ್ನಿತರರು ಇದ್ದರು. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಲ್ಲಿ ದಲಿತ ವ್ಯಕ್ತಿಯನ್ನು ಸವರ್ಣೀಯ ರೌಡಿ ಶೀಟರ್ ಅನಿಲ್ ಕುಮಾರ್ ಸಜೀವ ದಹನ ನಡೆಸಿದ್ದು, ಈ ಕೊಲೆ ಪ್ರಕರಣವನ್ನು ಆತ್ಮಹತ್ಯೆ ಎಂದು ದಿಕ್ಕು ತಪ್ಪಿಸುತ್ತಿರುವ D Y S P Chaluvaraju, inspector Anandegowda, sub inspector Subbaiah ಮತ್ತು ಠಾಣೆಯ ಪೊಲೀಸ್ ವೈರಾಮುಡಿಗೌಡ ಅವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಆಗ್ರಹಿಸಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಮುಖಂಡರು ಮಂಡ್ಯ ಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು rowdy sheeter Anil Kumar, D Y S P Chaluvaraju, inspector Anandegowda, sub inspector Subbaiah ಮತ್ತು ಠಾಣೆಯ ಪೊಲೀಸ್ ವೈರಾಮುಡಿಗೌಡ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದರು.
ಪೊಲೀಸ್ನವರಿಗೆ ಹೇಳಿ ಧಿಕ್ಕಾರ, ಡಿವೈಎಸ್ಪಿ ಚಲುವರಾಜರವರಿಗೆ ಹೇಳಿ ಧಿಕ್ಕಾರ, ಸರ್ಕಾರ ವೈರ್ಮಡಿಗೆ ಹೇಳಿ ಧಿಕ್ಕಾರ.
ಏನು ಕ್ರಮ ಕೈಗೊಳ್ಳದ ಎಸ್ ಪಿಗೆ ಹೇಳಿ ಧಿಕ್ಕಾರ.
ಕೊಲೆಗಡುಕ ರೌಡಿ ಅನಿಲ್ ಕುಮಾರ್ಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಕೊಲೆಗಡುಕ ರೌಡಿ ಅನಿಲ್ ಕುಮಾರ್ಗೆ ಕಠಿಣ ಶಿಕ್ಷೆ ಆಗಲೇಬೇಕು, ಅಮಾನತು ಆಗಲೇಬೇಕು.
ಪೊಲೀಸ್ ವೈರ್ಮುಡಿಗೌಡ ಅಮಾನತು ಆಗಲೇಬೇಕು.
ಹನಕೆರೆ ಗಂಗರಾಜು ಮಾತನಾಡಿ, ಕಳೆದ ಮೇ ಹದಿನೇಳರ ಮಧ್ಯಾಹ್ನ ಕತ್ತರಘಟ್ಟದ ದಲಿತ ಸಮುದಾಯದ ಜಯಕುಮಾರ ಎಂಬ ಯುವಕನನ್ನ ಅದೇ ಗ್ರಾಮದ ಅನಿಲಕುಮಾರ ಎಂಬ ಪುಂಡ ಕೊಲೆ ಮಾಡಿ ಹುಲ್ಲಿನ ಮೆದೆಗೆ ಹಾಕಿ ಸುಟ್ಟು ಹಾಕಿದ್ದ ವಿಚಾರ ಅಲ್ಲಿನ ಗ್ರಾಮದ ಜನತೆ ಮಾತನಾಡುತ್ತಿದ್ದಾರೆ. ಆದರೆ ಈ ಬಗ್ಗೆ ಪೊಲೀಸರು ದೂರು ದಾಖಲಿಸುವಾಗ ಜಯಕುಮಾರ್ ಹೆಂಡತಿಯನ್ನು ದಿಕ್ಕು ತಪ್ಪಿಸಿ ಆತ್ಮಹತ್ಯೆ ಎಂದು ಬಲವಂತವಾಗಿ ದೂರು ದಾಖಲಿಸಿಕೊಂಡು ಇಡೀ ಪ್ರಕರಣವನ್ನು ದಿಕ್ಕು ತಪ್ಪಿಸಲು ಪೊಲೀಸ್ ಅಧಿಕಾರಿಗಳು ಮುಂದಾಗಿದ್ದಾರೆಂದು ದೂರಿದರು.
ಕತ್ತರಘಟ್ಟ ಗ್ರಾಮದಲ್ಲಿ ಈ ಹಿಂದೆ ಹದಿನೇಳನೇ ತಾರೀಕು ಒಂದು ಅಮಾನುಷವಾಗಿ ಅಮಾನುಷವಾಗಿ ಒಂದು ಕೊಲೆ ಸಂಚನ ಮಾಡಿ ಅನಿಲ್ ಕುಮಾರ್ ಎಂಬಕ್ಕಂಥ ತಿಳಿಗೇಡಿ ಒಂದು ಕೊಲೆಯನ್ನು ಮಾಡಿ ಅದನ್ನು ತಿರುಚಲು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿದ್ದಾನೆ. ಇದರ ವಿರುದ್ಧ ಎಲ್ಲ ಪ್ರಗತಿಪರ ಸಂಘಟನೆಗಳು ಈಗಾಗಲೇ ಅಲ್ಲಿ ಹೋರಾಟವನ್ನು ಕೂಡ ಮಾಡಿ ಈಗ ಜಿಲ್ಲಾ ಕೇಂದ್ರದಲ್ಲಿ ನಾವು ಪ್ರಗತಿಪರ ಹೋರಾಟಗಳ ಸಂಘಟನೆಗಳ ಪರವಾಗಿ ಸಂಘಟನೆಗಳಿಂದ ಇವತ್ತು ಒಂದು ಧರಣಿಯನ್ನು ನಾವು ಎಸ್ ಪಿ ಆಫೀಸ್ ಮುಂಭಾಗ ನಾವು ಕುಳಿತಿದ್ದೇವೆ. ಆ ಸಾವಿಗೆ ಕಾರಣರಾದಂತಹ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ವಹಿಸಿದೆ. ಸಕಾಲದಲ್ಲಿ ಯಾವುದೇ ಕೂಡ ಆ್ಯಕ್ಷನ್ನ ಮೂವ್ ಮಾಡಿಲ್ಲ. ಈ ಕಾರಣದಿಂದ ವಿಚಾರ ತಿರುಚಿ ಎಲ್ಲೆಲ್ಲೋ ಹೋಗ್ತಾ ಇದೆ. ಪೊಲೀಸ್ ಇಲಾಖೆಯ ಕರ್ತವ್ಯ ಲೋಪ, ನಿರ್ಲಕ್ಷ್ಯತನ, ಇದರಿಂದ ಕೂಡ ಆ ಕುಟುಂಬಕ್ಕೆ ಆಗಬಾರ್ದು ಅನ್ಯಾಯ ಆಗಿದೆ. ಇದೇ ದೃಷ್ಟಿಯಿಂದ ನೋಡೋದಾಗಿದ್ರು ಕೂಡ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಕೂಡ ಈವರೆಗೆ ಅಲ್ಲಿ ಆ ಕಡೆ ತಿರುಗಿ ನೋಡಿಲ್ಲ, ಮತ್ತೆ ಗೃಹ ಮಂತ್ರಿಗಳು ಕೂಡ ಆ ಕಡೆ ತಿರುಗಿ ನೋಡಿಲ್ಲ. ನಿನ್ನೆ ಸದನ ಸಮಿತಿ ಕಲ್ಯಾಣ ಸಮಿತಿಯ ಅಧ್ಯಕ್ಷರು ಕೂಡ ಹೋಗಿದ್ದಾರೆ. ಆದರೂ ಕೂಡ ಅವ್ರು ಹೇಳ್ತಾರೆ, ತನಿಖೆ ಆದ ನಂತರ ಆಮೇಲೆ ನಾವು ಅದನ್ನ ಕರಾರು ಒಕ್ಕಾಗಿ ಹೇಳ್ಬಹುದು, ಮೊದಲೇ ನಾವು ಏನು ಹೇಳಕ್ಕಾಗಲ್ಲ ಅಂತಾರೆ. ಮೇಲ್ನೋಟಕ್ಕೆ ಅದೊಂದು ಕೊಲೆ ಅಂತ ಯಾವ್ದು ಕಣ್ಣಿಲ್ದೇ ಕೂಡ ಕೂಡ ಹೇಳ್ಬಿಡ್ತಾನೆ. ಆ ಥರ ಅಮಾನುಷವಾಗಿ ಒಂದು ಅಮಾಯಕ ದಲಿತನ ಮೇಲೆ ಪ್ರಾಣಹಾನಿಯಾಗಿದೆ. ಇದು ಇಷ್ಟಕ್ಕೆ ನಿಲ್ಲಲ್ಲ. ಇದು ಸೂಕ್ತ ಪರಿಹಾರ ಅಂತಂತಂದ್ರೆ ತನಿಖೆ ಆಗಬೇಕು. ಕಾರಣಕರ್ತರಾದಂತಹ ಎಲ್ಲ ಅಧಿಕಾರಿಗಳ ಮೇಲೆ ಅಮಾನತಾಗಬೇಕು. ಅಲ್ಲಿವರೆಗೆ ನಾವು ಹೋರಾಟ ನಿರಂತರವಾಗಿರುತ್ತೆ.
ಪ್ರತಿಭಟನೆಯಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳಾದ ನಾಗಮಂಗಲದ ನರಸಿಂಹಮೂರ್ತಿ, ಅಭಿಗೌಡ, ಎಂವಿ ಕೃಷ್ಣ, ಸೋಮನಹಳ್ಳಿ ಅಂದಾನಿ, ಟಿಡಿ ನಾಗರಾಜು, ನರಸಿಂಹಮೂರ್ತಿ, ವಕೀಲ ರಾಮಯ್ಯ ಹಾಗೂ ಚಿಕ್ಕಮಂಡ್ಯ ಮೋಹನ್ ಕುಮಾರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಚಿತ್ರನಟ ಹಾಗೂ ಮಾಜಿ ಕೇಂದ್ರ ಸಚಿವ ರೆಬೆಲ್ ಸ್ಟಾರ್ ಅಂಬರೀಶ್ ಅವರು ನನ್ನೊಬ್ಬನಿಗೆ ಆತ್ಮೀಯರಲ್ಲ, ರಾಜ್ಯದ ಜನತೆಗೆ ಆತ್ಮೀಯರಾಗಿದ್ದರು ಎಂದು ಶಾಸಕ ಕೆಎಂ ಉದಯ್ ಅವರು ತಿಳಿಸಿದರು. ಮಣಿಗೆರೆ ಗ್ರಾಮದಲ್ಲಿ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯಿಂದ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಅಂಬರೀಶ್ ಅವರು ನಮ್ಮೊಂದಿಗೆ ಇರಬೇಕಾಗಿತ್ತು. ಅವರು ಇಲ್ಲದಿರುವುದು ನಮಗೆ ನೋವು ತರುತ್ತಿದೆ. ರಾಜ್ಯದ ಮತ್ತು ದೇಶದ ಜನತೆಗೆ ಬೇಕಾಗಿರುವಂತಹ ಮಹಾನ್ ವ್ಯಕ್ತಿ ಎಂದು ಬಣ್ಣಿಸಿದರು. ಇಂದು ಅಂಬರೀಶ್ ಅವರ ಜನ್ಮದಿನ ಆಗಿರುವುದರಿಂದ ಅವರನ್ನು ನೆನಪು ಮಾಡಿಕೊಳ್ಳದವರೇ ಇಲ್ಲ. ಅವರ ಜನ್ಮದಿನಕ್ಕೆ ನಾವು ಶುಭಾಶಯ ಕೋರುತ್ತೇವೆ ಎಂದರು.
ಅವರು ನನಗೆ ಅಂತಲ್ಲ, ಎಲ್ರಿಗೂ ಈ ದೇಶಕ್ಕೆ ಬೇಕಾದಂಥ ಆತ್ಮೀಯ ವ್ಯಕ್ತಿಯಾಗಿದ್ದರು. ಅವರು ಪಾಪ ನಮಗೆ ಇಂಥ ಒಂದು ಸಂದರ್ಭಗಳಲ್ಲಿ ನಮ್ಮ ಜೊತೆ ಇರಬೇಕಿತ್ತು, ನಮ್ಮ ಮುಂದೆ ಇರಬೇಕಿತ್ತು, ಇವತ್ತಿಲ್ಲ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಇವತ್ತು ಅವ್ರ ಹುಟ್ಟುಹಬ್ಬ, ಅವ್ರಿಗೆ ಹೃತ್ಪೂರ್ವಕ ಹುಟ್ಟುಹಬ್ಬ ಸುಧಾ ಶುಭಾಶಯಗಳನ್ನ ತಿಳಿಸ್ತೇನೆ.
ಇದೇ ವೇಳೆ ಹಿಂದುಳಿದ ವರ್ಗಗಳ ತಾಲೂಕು ಕಲ್ಯಾಣಾಧಿಕಾರಿ ಪ್ರಕಾಶ್ ಕೂರ್ಜಿ, ನಿಲಯ ಪಾಲಕರಾದ T S Sunil, Chandrakala, M Dariyappa, Ravi, M Shivaraju, ಗುತ್ತಿಗೆದಾರ ಪ್ರದೀಪ್, ಪ್ರಾಂಶುಪಾಲ ಶ್ರೀನಿವಾಸಮೂರ್ತಿ, ಡಿ ದಾಸೇಗೌಡ, ಸೌಭಾಗ್ಯ ರಮೇಶ್, ಸದಸ್ಯರಾದ ತಿಬ್ಬಯ್ಯ, ಸಿದ್ದರಾಜು, ಪುಟ್ಟರಾಮು, ರವಿಚಂದ್ರ ಸೇರಿದಂತೆ ಹಲವರಿದ್ದರು.